ಹಾಯ್ ಎಲ್ಲರಿಗೂ ನಮಸ್ಕಾರ, ಸ್ಪೆಷಲ್ ಕನ್ನಡಿಗರಿಗೆ ನಮಸ್ಕಾರ. ಇವತ್ತೇನಪ್ಪ ಅಂತಂದರೆ ಇವು ಹಿತ್ತಾಳೆ ಸಾಮಾನು ಅಥವಾ ಈ ಥರ ಪೂಜೆ ಸಾಮಾನು ಇರುತ್ತಲ್ಲ, ಸೊ ಇದರಿಂದ ಇದು ತುಂಬ ಕಲೆಯಾಗಿರುತ್ತಲ್ಲ, ಮನೆಯಲ್ಲಿ ಮನೆ ಮದ್ದು ಯೂಸ್ ಮಾಡಿಕೊಂಡು ಯಾವ ಥರ ನಾವು ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತೀನಿ. ಮೊದಲು ಒಂದು ಟೂ ತ್ರೀ ಸ್ಪೂನ್ ಆಗೋಷ್ಟು ನಾನು ಒಂದು ಬೌಲಲ್ಲಿ ಮೊಸರು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಮೊಸರು ಬೇಕಿದ್ದರೆ ಸ್ವಲ್ಪ ಗಟ್ಟಿಯಿಂದ ತೊಗೊಳ್ಳಿ, ನೀರು ಹಾಕಬೇಡಿ. ಅದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನ್ ನಾನು ಅರ್ಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಅರ್ಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣು ಮತ್ತು ಕಡಲೆ ಹಿಟ್ಟು ಹಾಕ್ಕೋಬೇಕು. ಕಡಲೆ ಹಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಅದು ಗ ಮೊಸರು ತೆಳು ಇದ್ದರೂ ಕೂಡ ಗಟ್ಟಿ ಕ್ವಾಂಟಿಟಿಗೆ ಬರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಕಡಲೆ ಹಿಟ್ಟು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ನಿಂಬೆಹಣ್ಣು ಹಿಂಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ್ರೆ ಅದೊಂದು ಪೇಸ್ಟ್ ರೆಡಿ ಆಗುತ್ತೆ. ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಮೊಸರು ಆದಷ್ಟು ಗಟ್ಟಿಯಿಂದೇ ತಗೊಳ್ಳಿ. ಅದು ಯಾಕಂದರೆ ಅದಕ್ಕೆಲ್ಲ ನಾವು ಹಚ್ಚುವಾಗ ಅಪ್ಲೈ ಮಾಡುವಾಗ ಅದು ಕೆಳಗಡೆ ಎಲ್ಲ ಬೀಳ್ತಿರುತ್ತೆ. ಸೊ ಹಾಗಾಗಿ ಗಟ್ಟಿಯಿಂದೇ ತಗೊಳ್ಳಿ. ನೋಡಿ, ಇದು ಯೆಲ್ಲೋ ಕಲರ್ ಪೇಸ್ಟ್ ಆಗಿರುತ್ತೆ. ನೋಡಿ, ಈ ಥರ ಎಲ್ಲ ಕರ್ಗಾಗಿರುತ್ತಲ್ಲ. ನಾವು ಶಾಪಲ್ಲಿ ತೊಗೊಳಕ್ಕೆ ಹೋದರೆ ಅಮೌಂಟು ಏಟ್ ಪೀತಾಂಬರ ಪೌಡ್ರು ಏಯ್ಟಿ ರುಪೀಸ್ ಎಲ್ಲ ಇದೆ. ಏಯ್ಟಿ ರುಪೀಸು, ಹಂಡ್ರೆಡ್ ರುಪೀಸು ಎಲ್ಲ ಅಷ್ಟೊಂದೆಲ್ಲ ರೇಟ್ ಇದೆ. ಅಷ್ಟೆಲ್ಲ ಏನಕ್ಕೆ ದುಡ್ಡು ಖರ್ಚು ಮಾಡಬೇಕು ಅಲ್ಲ, ಮನೆಯಲ್ಲೇ ಸಿಗುತ್ತೆ. ಮನೇಲಿ ಮೊಸರಂತೂ ಡೈಲಿ ತಂದೇ ತಂದಿರ್ತೀವಿ ನಾವು. ಸೊ ಹಾಗಾಗಿ ಮನೆಯಲ್ಲೇ ಯೂಸ್ ಮಾಡಿಕೊಂಡು ನಾವು ಇವಾಗ ದೇವ್ರ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ನಾನು ಚೆನ್ನಾಗಿ ಹಾಕಿ ಉಜ್ತಾ ಇದ್ದೀನಿ. ನೀವು ಬ್ರಷ್ ಬೇಕಿದ್ದರೆ ಬ್ರಷನ್ನು ಯೂಸ್ ಮಾಡ್ಕೊಳ್ಳಿ, ನಾನು ಕೈಲೇ ಯೂಸ್ ಮಾಡ್ತಾಯಿದ್ದೀನಿ. ಬ್ರಷ್ ಹಚ್ಬಿಟ್ಟು ನೀಟಿಗೆ ಅದನ್ನೇನು ಒಂದು ಫೈವ್ ಮಿನಿಟ್ಸು ಟೆನ್ ಮಿನಿಟ್ಸು ಇರೋದು ಇಡೋದು ಕೂಡ ಬೇಡ. ಹಾಗೆ ನಾವು ಈ ಥರ ಉಜ್ಜಿಬಿಟ್ಟು ನೀರಲ್ಲಿ ತೊಳೆದ್ಬಿಟ್ರೆ ಫುಲ್ ಕ್ಲೀನಾಗಿಬಿಡುತ್ತೆ. ನಂಗೆ ಇವತ್ತು ಜಾಸ್ತಿ ಅರ್ಜೆಂಟ್ ಇತ್ತು ಅಂತ ಹೇಳ್ಬಿಟ್ಟು ಒಳಗಡೆ ನಾನು ಜಾಸ್ತಿ ಹಾಕಲಿಲ್ಲ, ಹಾಗೆ ಮೇಲೇ ಹಾಕಿ ತೊಳಿತಾ ಇದ್ದೀನಿ. ನೀಟಾಗಿ ಹಾಕಿ ಎಲ್ಲ ಹಾಕಿ ಒಂದು ಟೂ ಮಿನಿಟ್ಸ್ ಬಿಟ್ಟರು ಕೂಡ ಇನ್ನೂ ಕ್ಲೀನಾಗುತ್ತೆ. ನೋಡಿ, ಈ ಥರ ನೀವೇ ನೋಡ್ತಾ ಇದ್ದೀರ ರಿಸಲ್ಟು. ಸ್ವಲ್ಪ ಅದನ್ನು ಅಪ್ಲೈ ಮಾಡಿದ ತಕ್ಷಣವೇ ಯಾವ ಥರ ಎಲ್ಲ ಕಪ್ಪು ಕಲೆ ಎಲ್ಲ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡಿ. ನಾನು ಇದನ್ನು ಯಾವಾಗಲೂ ಟ್ರೈ ಮಾಡ್ತಾನೇ ಇರ್ತೀನಿ. ಸೊ ಹಾಗಾಗಿ ನಿಮಗೂ ಯೂಸ್ ಆಗಬಹುದು ಅಂತ ಹೇಳಿಬಿಟ್ಟು ನಾನು ಇದನ್ನು ಶೇರ್ ಮಾಡ್ಕೊತಿದ್ದೀನಿ. ನೋಡಿ, ಮೊದಲು ಈ ಥರ ನೀರಲ್ಲಿ ತೊಳ್ಕೊಂಡು ಆಮೇಲೆ ಬೇರೆ ನೀರಲ್ಲಿ ಕ್ಲೀನಾಗಿ ನಾವು ಇನ್ನೊಂದು ಸಲ ವಾಶ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಷ್ಟು ಫಳ ಫಳ ಅಂತಿದೆ ಅಲ್ವಾ. ಸಿಂಪಲ್ ಆ್ಯಂಡ್ ಎಫೆಕ್ಟಿವ್ ರೆಮಿಡಿ ಅಂತಲೇ ಹೇಳ್ಬೋದು. ನಿಮಗೂ ಯಾರಿಗಾದರೂ ಇಷ್ಟ ಆದರೆ ಮನೆಯಲ್ಲೇ ಮಾಡಿ ನಂಗೆ ಕಮೆಂಟಲ್ಲಿ ತಿಳಿಸಿ, ಈ ವಿಡಿಯೋ ಯೂಸ್ ಆಯಿತಾ ಇಲ್ವಾ ಅಂತ ಹೇಳಿ ಅಲ್ವಾ. ಮೇಯ್ನಾಗಿ ನನ್ನ ವಿಡಿಯೋ ನೋಡೋದಕ್ಕೆ ನಾನು ಹಾರ್ಟ್ಲಿ thank you ಹೇಳ್ತೀನಿ. Thank you friends.